Hello dear, welcome once again to Vijayeendra Kshatriya channel. Leo Tolstoy ಒಬ್ಬ ಪ್ರಸಿದ್ಧ ಲೇಖಕರು. ಸುಮಾರು ಕಾದಂಬರಿಗಳನ್ನು, ಶಾರ್ಟ್ ಸ್ಟೋರೀಸ್ನ ಬರೆದಿದ್ದಾರೆ. ಅವರ ಕಥೆ ಆಗಲಿ ಕಾದಂಬರಿಗಳಾಗಲಿ ತುಂಬ ಮನಸ್ಸಿಗೆ ಮುಟ್ಟತಕ್ಕಂಥವು, ಬಹಳ ಎಮೋಷ್ನಲ್ ಆಗಿರ್ತವೆ. ಅಂಥ ಒಂದು ಕಥೆಯನ್ನು ಆಯ್ದುಕೊಂಡಿದ್ದೀನಿ. ಕನ್ನಡದಲ್ಲಿ ವಿಸ್ತಾರವಾಗಿ ಅದರ ಸಾರಾಂಶವನ್ನು ಹೇಳ್ತೀನಿ. ಇಲ್ಲಿ ವ್ಲಾಡಿಮಿರ್ ಅಂತಕ್ಕಂಥ ಒಂದು ಪಟ್ಟಣದಲ್ಲಿ ಇವಾನ್ ಮಿತ್ರಿಚ್ ಆಕ್ಸಿಯೋನಾಫ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಅವನೊಬ್ಬ ವ್ಯಾಪಾರಿ. ಬಹಳ ಉದ್ದ ಆಯಿತು ಈ ಹೆಸರು, ಅದಕ್ಕೋಸ್ಕರ ನಾನಿಲ್ಲಿ ಅವನನ್ನು ಆಕ್ಸಿಯೋನಾಫ್ ಅಂತ ಹೇಳ್ತಾ ಹೋಗ್ತೀನಿ ಅಥವಾ ಇವಾನ್ ಅಂತ ಹೇಳ್ತಾ ಹೋಗ್ತೀನಿ. ಮದುವೆ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಉಡಾಳ ಇರ್ತಾನೆ, ಕುಡಿತಾನೂ ಇರ್ತಾನೆ. ಆದರೆ ಮದುವೆ ಆದಮೇಲೆ ಎಷ್ಟೋ ಜನ ಸುಧಾರಿಸ್ಕೊಳ್ತಾರಲ್ಲ, ಹಾಗೆ ಇವನು ಕೂಡ ಮದುವೆ ಆದಮೇಲೆ ಸುಧಾರಿಸ್ಕೊಂಡಿರ್ತಾನೆ. ಕುಡಿಯೋದನ್ನು ಬಹಳ ಬಹಳ ಕಡಿಮೆ ಮಾಡಿರ್ತಾನೆ. ಎಲ್ಲೋ ಆಕಸ್ಮಿಕವಾಗಿ ಎಲ್ಲೋ ಹೊರಗಡೆ ಹೋದಾಗ ಒಂದಷ್ಟು ಕುಡಿತಿರ್ತಾನೆ ಅಷ್ಟೇ. ವ್ಯಾಪಾರ ಒಳ್ಳೆ ಚೆನ್ನಾಗಿ ನಡೀತಾ ಇರ್ತದೆ. ಆಮೇಲೆ ಜೋವಿಯಲ್ ಪರ್ಸನ್ ಇವನು, ಭಾಳ ನಗ್ನಗ್ತಾ ಇರ್ತಕ್ಕಂಥವನು. ಹಾಡಲಿಕ್ಕೆ ಬರುತ್ತೆ, ಹಾಡು ಅಂದರೆ ಅವನಿಗೆ ಭಾಳ ಇಷ್ಟ. ಗಿಟಾರ್ ತಗೊಂಡು ಬಾರಿಸ್ಕೊಂಡು ಯಾವಾಗಾದರೂ ಹಾಡ್ಕೊಳ್ತಾನೆ, ಕೂತ್ಕೊಳ್ತಿರ್ತಾನೆ. ಚಿಕ್ಕ ಚಿಕ್ಕ ಮಕ್ಕಳಿರ್ತವೆ, ಸಂಸಾರ ಚೆನ್ನಾಗಿ ನಡೀತಾ ಇರ್ತದೆ, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿರುತ್ತೆ. ಹೀಗೆ ಒಂದು ಬೇಸಿಗೆಯಲ್ಲಿ ಅವನು ತನ್ನ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ನಿಜ್ನಿ ಫೇರ್ ಅಂತ ದೊಡ್ಡದಾಗಿರ್ತಕ್ಕಂಥ ಜಾತ್ರೆ ನಡೀತಾ ಇರ್ತದೆ. ಆ ಜಾತ್ರೆಗೆ ಆ ಸಾಮಾನುಗಳನ್ನು ತಗೊಂಡು ಹೊರಡಲಿಕ್ಕೆ ರೆಡಿ ಆಗ್ತಾನೆ. ಆಗ ಅವನ ಹೆಂಡತಿ ಅವನನ್ನು ತಡೀತಾಳೆ. ಬೇಡ, ಇವತ್ತು ಹೋಗಬೇಡ. ಯಾಕೆ ಅಂತ ಕೇಳ್ತಾನೆ ಅವನು. ಇಲ್ಲ, ನನಗೆ ಯಾಕೋ ಮನಸ್ಸಿಗೆ ಒಂಥರ ಅನಿಸ್ತಿದೆ, ಅದಕ್ಕೆ ಬೇಡ ಅಂತ. ಮತ್ತೆ ಅವನು ಒತ್ತಾಯ ಮಾಡಿ ಕೇಳಿದಾಗ ಅವಾಗ ಆಕೆ ಹೇಳ್ತಾಳೆ, ನನಗೆ ಒಂದು ಕನಸು ಬಿದ್ದಿತ್ತು, ಆ ಕನಸಲ್ಲಿ ನೀನು ವಾಪಸ್ ಬಂದಾಗ ನಿನ್ನ ಕೂದಲುಗಳು ಪೂರ್ತಿ ಬೆಳ್ಳಗಾಗಿ ಹೋಗಿದ್ದು, ನೀನು ಮುದುಕನಾಗಿ ಹೋಗಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಅವನು ನಕ್ಕು, ಬಿಳಿ ಅಲ್ವಾ, ಬಿಳಿ ಅಂದರೆ ಇದು ಶುಭ ಸಂಕೇತ, ಅಪಶಕುನ ಏನಲ್ಲ, ಅದಕ್ಕೆ ನೀನೇನು ಆಲೋಚನೆ ಮಾಡಬೇಡ, ಏನೂ ಆಗೋದಿಲ್ಲ, ನಾ ಹೋಗಿ ಬರ್ತೀನಿ ಅಂಥೇಳಿ ಕುದುರೆ ಗಾಡಿಯಲ್ಲಿ ಹಾಕ್ಕೊಳ್ತಾನೆ. ಹಾಕ್ಕೊಂಡು ತ ಡ್ರೈವರ್ನ ಕರ್ಕೊಂಡ್ಬಿಟ್ಟು ಹೊರಡ್ತಾನೆ. ಸುಮಾರು ಒಂದು ಅರ್ಧದಷ್ಟು ಹೋಗಿರ್ತಾರೆ. ಅಲ್ಲಿ ರಾತ್ರಿ ತಂಗಬೇಕಾದಂಥ ಪ್ರಸಂಗ ಬರುತ್ತೆ. ಅಲ್ಲಿ ಒಂದು ಇನ್ ಅಂತ ಹೇಳ್ತಾರೆ ಅದಕ್ಕೆ. ಇನ್ ಅಂದರೆ ಒಂದು ಹೋಟೆಲ್. ಆ ಹೋಟೆಲ್ನಲ್ಲಿ ಇಳ್ಕೊಳ್ತಾನೆ. ಇದೇ ತರಹ ಇನ್ನೊಬ್ಬ ಮರ್ಚೆಂಟ್ ಕೂಡ ಬಂದಿರ್ತಾನೆ ಅಲ್ಲಿ. ಇನ್ನೊಬ್ಬ ವ್ಯಾಪಾರಿಯ ರೂಮ್ ಅವನ ಪಕ್ಕದಲ್ಲೇ ಇರುತ್ತೆ, ಪರಿಚಯ ಇರುತ್ತೆ. ಹಾಗಾಗಿ ಇಬ್ಬರು ಸೊ ರಾತ್ರಿ ಇಬ್ಬರು ತಮ್ಮ ತಮ್ಮ ರೂಮಿಗೆ ಹೋಗಿ ಮಲಗ್ತಾರೆ. ಇವನು ಆಕ್ಸಿಯೋನಾಫ್ ಬೆಳಿಗ್ಗೆ ಬೇಗ ಎದ್ದು ಜಲ್ದಿ ರೆಡಿ ಆಗ್ತಾನೆ. ಯಾಕಂದರೆ ತಂಪತ್ತಿರುವಾಗಲೇ ಪ್ರಯಾಣ ಮಾಡಿದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಕಾಟೇಜ್ ಹಿಂದೆಯೇ ಓನರ್ ಮನೆ ಇರುತ್ತೆ, ಅಲ್ಲಿಗೆ ಹೋಗಿ ತನ್ನ ಬಿಲ್ಸ್ ಎಲ್ಲ ಕೊಟ್ಟು ಇನ್ನು ಬೆಳಕಾಗೋಕೆ ಮುಂಚೆನೇ ಅಲ್ಲಿಂದ ಹೊರಡ್ತಾನೆ. ಒಂದು ಇಪ್ಪತ್ತೈದು ಮೈಲು ಅಲ್ಲಿಂದ ಹೋದ್ಮೇಲೆ ಟಯರ್ಡ್ ಆಗಿರುತ್ತೆ, ಮತ್ತು ಕುದುರೆಗಳಿಗೆ ತಿನ್ನಿಸೋದು ಬೇರೆ ಇರುತ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಒಂದು ಇನ್ ಹತ್ರ ಅಲ್ಲಿ ಹಾಲ್ಟ್ ಮಾಡಿಕೊಂಡು ತಾನು ಊಟ ಮಾಡ್ತಾನೆ, ಕುದುರೆಗಳಿಗೆ ಮೇವು ಹಾಕ್ತಾರೆ. ಅಷ್ಟರಲ್ಲಿ ಒಂದು ಪೊಲೀಸ್ ವ್ಯಾನ್ ಬರುತ್ತೆ, ಟ್ರೈಕಾ ಅಂತ, ಅಂದರೆ ಕುದುರೆ ಗಾಡಿ. ಕುದುರೆ ಗಾಡಿಯಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಮತ್ತು ಅದ್ರ ಜೊತೆಗೆ ಕಾನ್ಸ್ಟೇಬಲ್ಸ್ ಇರ್ತಾರೆ. ಅವರು ಅಲ್ಲಿಗೆ ಬರ್ತಾರೆ. ಬಂದು ಇವನನ್ನು ಎನ್ಕ್ವೈರಿ ಮಾಡ್ತಾರೆ. ಏನಪ್ಪ ನಿನ್ನ ಹೆಸರೇನು, ಆಮೇಲೆ ಎಲ್ಲಿಗೆ ಹೋಗ್ತಾ ಇದೀಯಾ, ನೀನು ನಿನ್ನೆ ರಾತ್ರಿ ಅಲ್ಲಿ ಹೋಟೆಲಲ್ಲಿ ಇದ್ದೀಯಲ್ಲ, ಅಲ್ಲಿ ನಿನ್ನ ಜೊತೆ ಒಬ್ಬ ಮರ್ಚೆಂಟ್ ಇದ್ದ, ನೀವಿಬ್ಬರು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಆತನ ಹತ್ರ ನೀನು ಮಾತಾಡಿದ್ದು ಉಂಟಾ? ಹೌದು, ಮಾತಾಡಿದ್ದೆ. ಬೆಳಿಗ್ಗೆ ಆತನನ್ನು ನೀನು ನೋಡಿದ್ಯಾ ಅಂತ ಕೇಳ್ತಾನೆ. ಇಲ್ಲ, ನಾನು ನೋಡಲಿಲ್ಲ, ಯಾಕಂದ್ರೆ ನಾನು ಭಾಳ ಬೇಗನೆ ಅಲ್ಲಿಂದ ಬಿಟ್ಟು ಬಂದುಬಿಟ್ಟಿದ್ದೆ ಅಂತ. ಯಾಕೆ ಸರ್, ಯಾಕೆ ಈ ವಿಚಾರನ ಕೇಳ್ತಾ ಇದ್ದೀರಿ, ಏನಾಯಿತು ಅಂತ. ಏನಾಯಿತು ತಡಿ ಹೇಳ್ತೀನಿ ಅಂಥೇಳಿ, ನೀನು ಬೆಳಗ್ಗೆ ಬೇಗ ಅಲ್ಲಿಂದ ಬಿಟ್ಟಿರೋದ್ರಿಂದ ನಿನ್ನ ಮೇಲೆ ಅನುಮಾನ ಇದೆ, ಆ ವ್ಯಕ್ತಿಯ ಕೊಲೆ ಆಗಿದೆ ಅಲ್ಲಿ ಅಂತ. ಆ ಹಿಂದಿನ ರಾತ್ರಿ ನೀನು ಕೊನೆಯಲ್ಲಿ ಮಾತಾಡಿದ್ದು ನೀನೇ, ಅದಕ್ಕೋಸ್ಕರ ನಿನ್ನ ನಾವು ಚೆಕ್ ಮಾಡ್ತಾ ಇದ್ದೀವಿ. ಆವಾಗ ಅವನ ಅವನ ಬ್ಯಾಗನ್ನು ತೆಗೆದುಬಿಟ್ಟು ನೋಡ್ತಾರೆ. ಆ ಬ್ಯಾಗ್ ಒಳಗಡೆ ರಕ್ತ ಸಿಕ್ತವಾಗಿರ್ತಕ್ಕಂಥ ಒಂದು ಚಾಕು ಇರುತ್ತೆ ಅದರೊಳಗೆ. ಆ ಚಾಕು ನೋಡಿಬಿಟ್ಟು ಇವನಿಗೆ ದಂಗಾಗೋಗುತ್ತೆ, ಇದೇನಿದು ನನ್ನ ಸಾಮಾನಲ್ಲಿ ಈ ಥರ ಚಾಕು ಇದೆ, ಮತ್ತು ಅದು ಬೇರೆ ಬ್ಲಡ್ ಸ್ಟೈನ್ಡ್, ಅಂದರೆ ರಕ್ತ ಸಿಕ್ತ ಆಗಿದೆ ಅದು. ನೋಡಿ ಪೊಲೀಸ್ ಆಫೀಸರ್ಗೆ ಸಿಟ್ಟು ಬರುತ್ತೆ, ನೋಡಿ ನೋಡಿಲ್ಲಿ ಏನಿದು ಅಂತ. ಅಯ್ಯೋ ಇದು ನಂದಲ್ಲ ಅಂತ, ಇದು ಹೇಗೆ ಬಂತು, ನಾನು ನಿಜವಾಗಿ ನನಗೇನು ಗೊತ್ತಿಲ್ಲ ಅಂತ ಅವನು ಇದ್ದದ್ದನ್ನೇ ಹೇಳಿದರೂ ಕೂಡ ಈಗ ಅದೊಂಥರ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಾಗಿ, ಮರ್ಡರ್ ವೆಪನ್ ಸಿಕ್ತು ಅಂತಂದರೆ ಮತ್ತೆ ಅಲ್ಲಿ ಸರ್ಕಮ್ಸ್ಟಾನ್ಸಸ್ ಎಲ್ಲ ನೋಡಿದರೆ ಇವನ ಮೇಲೇ ಬರುತ್ತೆ ಈಗ. ಅದಕ್ಕೋಸ್ಕರ ಅವನು ಎಷ್ಟು ಪ್ಲೀಡ್ ಮಾಡ್ತಾನೆ, ಇಲ್ಲ ನನ್ನ ಥರ ಆ ಥರ ಏನೂ ಮಾಡಿಲ್ಲ ಅಂತ. ಆದರೆ ಪೊಲೀಸ್ ಆಫೀಸರ್ ಕೇಳಲ್ಲ, ಮರ್ಡರ್ ವೆಪನ್ ಸಿಕ್ಕ ಮೇಲೆ ಇನ್ನೇನು ಹೇಳೋಕ್ಕಾಗಲ್ಲ, ನೀನೇ ಅದನ್ನು ಕೊಲೆ ಮಾಡಿದ್ದು, ನಡಿ ನೀನು ಅಂತೇಳಿ ಮತ್ತೆ ಅವನ್ನ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ವ್ಲಾಡಿಮಿರ್ ಪಟ್ಟಣಕ್ಕೆ ಪೊಲೀಸ್ ಆಫೀಸರ್ಸ್ ಬಂದು ಇವನ ಬಗ್ಗೆ ವಿಚಾರಣೆಯನ್ನು ಮಾಡ್ತಾರೆ. ಜನ ಸಾಮಾನ್ಯವಾಗಿ ಹೇಳೋದೇನೆಂದರೆ, ಇಲ್ಲ ಮೊದಲು ಚಿ ಸಣ್ಣವನಿದ್ದಾಗ ಸ್ವಲ್ಪ ಉಡಾಳ ಇದ್ದ, ಮದುವೆ ಆದಮೇಲೆ ಅವನು ಭಾಳ ಸುಧಾರಿಸ್ಕೊಂಡಿದ್ದ, ಕುಡಿಯೋದನ್ನೆಲ್ಲ ಬಿಟ್ಬಿಟ್ಟಿದ್ದ ಅಂತ ಒಳ್ಳೆಯ ರೀ ಒಳ್ಳೆಯದನ್ನೇ ಅವನ ಬಗ್ಗೆ ಹೇಳ್ತಾರೆ. ಆಮೇಲೆ ಅವನ ಫ್ಯಾಮ್ಲಿ ಕೂಡ ತಿಳಿಸ್ತಾರೆ, ನೋಡಿ ಹಿಂಗಾಗಿದೆ ಅಂಥೇಳಿ. ಅಸ್ಕ್ಯೂನೋಫ್ನ ಹೆಂಡತಿಗೆ ಇದು ನಂಬಲಿಕ್ಕೆ ಆಗೋದಿಲ್ಲ.
ಆದರೂ ನೋಡೋಣ ಕೇಳೋಣ ಅಂಥೇಳಿ ಅವನನ್ನು ಮೀಟ್ ಮಾಡೋಕ್ಕೆ ಹೋಗ್ತಾಳೆ. ಜೈಲಿನಲ್ಲಿ ಅವನಿರುವಾಗ ಅವನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ಚಿಕ್ಕ ಚಿಕ್ಕ ಮಕ್ಕಳಿರ್ತವೆ, ಅವ್ರು ಕರ್ಕೊಂಡು ಬಂದಿರ್ತಾಳೆ. ಸಭ್ಯನಾಗಿರ್ತಕ್ಕಂಥ ತನ್ನ ಗಂಡನನ್ನು ಆ ಜೈಲು ಡ್ರೆಸ್ನಲ್ಲಿ ಮತ್ತು ಆ ಚೈನ್ ಹಾಕಿಬಿಟ್ಟಿರ್ತಾರೆ. ಅದನ್ನೆಲ್ಲ ನೋಡಿ ಅವಳಿಗೆ ಕರುಳು ಕಿತ್ತು ಬಂದಂಗೆ ಆಗುತ್ತೆ. ಆವಾಗ ಪರ್ಮಿಷನ್ ತಗೊಂಡು ಅಲ್ಲಿ ಮಾತಾಡಲಿಕ್ಕೆ ಹೋಗ್ತಾರೆ. ಅವನು ಹೇಳ್ತಾನೆ, ಎಷ್ಟು ಸಲ ಪ್ಲೀಡ್ ಮಾಡ್ತಾನೆ, ಇಲ್ಲ ನಾನು ಮಾಡಿಲ್ಲ ಇದನ್ನು. ಅವನ ಮೇಲೆ ಎಷ್ಟೇ ಭರವಸೆ ಇದ್ದರೂ ಕೂಡ ಸಾಫ್ಟಾಗಿ ಕೇಳ್ತಾಳೆ, ನಿಜ ಹೇಳು ನೀನು ಅಂತ. ಅವನಿಗೆ ತುಂಬ ಅಳು ಬಂದ್ಬಿಡುತ್ತೆ. ಅಲ್ಲ, ನೀನು ನೀನು ನನ್ನ ಹೆಂಡತಿ ನನ್ನ ಜೊತೇಲಿ ಇದ್ದಕ್ಕೆ ನೀನೇ ನಂಬಲಿಲ್ಲ ಅಂದರೆ ಇನ್ನು ನಾನು ಯಾರಿಗೆ ಹೇಳ್ಕೊಳ್ಳಿ, ನಾನು ಮಾಡಿಲ್ಲ ಇದನ್ನು ಅಂತ. ಈಗೇನು ಮಾಡೋಣ, ಮುಂದೇನು ಮಾಡೋದು ಅಂತ ಹೇಳಿದರೆ, ಈಗ ಉಳಿದಿರೋದು ಒಂದೇ, ಝಾರ್ಗೆ ಅಂದರೆ ರಾಜನಿಗೆ ಒಂದು ಪೆಟಿಷನನ್ನು ಕೊಡಬೇಕು. ಈ ರೀತಿ ಅನ್ಯಾಯ ಆಗಿದೆ, ಅವನು ಆ ಮರ್ಡರ್ ಮಾಡಿಲ್ಲ, ಹಾಗಾಗಿ ಅವನಿಗೆ ಬಿಟ್ಟುಬಿಡಿ ಅಂಥೇಳಿ ಅಪ್ಲಿಕೇಶನನ್ನು ಹಾಕು ನೀನು ನನ್ನ ಪರವಾಗಿ ಅಂತ ಹೇಳ್ತಾನೆ. ಆಗ ಈಕೆ ಹೇಳ್ತಾಳೆ, ಅಯ್ಯೋ ಇದನ್ನು ಆಲ್ರೆಡಿ ನಾನು ಮಾಡಿ ಆಯಿತು, ಝಾರ್ಗೆ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಆದ್ರೇನು ಪ್ರಯೋಜನ ಆಗಿಲ್ಲ, ಅದನ್ನು ಆ್ಯಕ್ಸೆಪ್ಟೇ ಮಾಡಲಿಲ್ಲ ಅವರು ಅಂತ. ಆವಾಗ ಅನಿಸುತ್ತೆ ಅವನಿಗೆ, ಈಗ ಇನ್ನೇನಾದರೂ ಆದರೆ ನಾನು ಅದೇ ದೇವರಿಗೆ ಹೇಳ್ಕೊಳ್ತೀನಿ, ಇದೆಲ್ಲ ಗೊತ್ತಿರುತ್ತೆ ದೇವರಿಗೆ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಈಕೆ ತನ್ನ ಮನೆಗೆ ಬರ್ತಾಳೆ. ಅವನು ಜೈಲೊಳಗಡೆ ಹೋಗ್ತಾನೆ. ಅಲ್ಲಿ ಅವನಿಗೆ ಫ್ಲಾಗಿಂಗ್ ಆಗುತ್ತೆ, ಮೊದಲು ಚೆನ್ನಾಗಿ ಥಳಿಸ್ತಾರೆ ಅವನ್ನ. ಆಮೇಲೆ ಆ ಗಾಯಗಳೆಲ್ಲ ಮಾದು ಆದಮೇಲೆ ಅವನನ್ನು ಸೈಬೀರಿಯಾಕ್ಕೆ ಕಳಿಸ್ಬಿಡ್ತಾರೆ. ಈಗ ನಮ್ಮಲ್ಲಿ ಹೇಗೆ ಅಂಡಮಾನ್ ನಿಕೋಬಾರ್ಗೆ ಕಳಿಸ್ತಾ ಇದ್ರಲ್ಲ ಸೆಲ್ಯುಲರ್ ಜೈಲಿಗೆ, ಅದೇ ಥರ ಇಲ್ಲಿ ಸೈಬೀರಿಯಾಕ್ಕೆ ಕಳಿಸೋದು ವಾಡಿಕೆ. ಅಲ್ಲಿ ಸ್ವಲ್ಪ ಕೆಲಸ ಮಾಡಿ ಮಾಡಿಕೊಂಡು ಎಲ್ಲರಂತೆ ತಾನು ಕೂಡ ಚೆನ್ನಾಗಿ ಇರ್ತಾನೆ. ಕಾಲ ಕಳೀತಾ ಕಳೀತಾ ಭಾಳ ಸೈಲೆಂಟ್ ಆಗಿಬಿಡ್ತಾನೆ. ಆಮೇಲೆ ಅವನು ನಗುವುದನ್ನೇ ಮರ್ತು ಬಿಡ್ತಾನೆ. ದೇವರಿಗೆ ಯಾವಾಗಲೂ ಪ್ರೇಯರ್ ಮಾಡ್ತಾನೆ ಅಷ್ಟೇ, ಪ್ರಾರ್ಥನೆ ಒಂದೇ ಅವನಿಗೆ, ದೇವರೇ ಹೇಗಾದರೂ ಮಾಡಿ ನನ್ನನ್ನು ಬಿಡಿಸು ಇಲ್ಲಿಂದ ಅಂತ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಆದರೆ ಒಳ್ಳೆಯ ನಡತೆಯಿಂದಾಗಿ ಆ ಜೈಲರಾಗಲಿ, ಜೈಲಿನ ಅಫಿಷಿಯಲ್ಸ್ ಆಗಲಿ, ಅಥವಾ ತನ್ನ ಜೊತೆಗಿರ್ತಕ್ಕಂಥ ಎಲ್ಲ ಕೈದಿಗಳಾಗಲಿ, ಅವ್ರಿಗೆಲ್ಲರಿಗೂ ಬಹಳ ಮೆಚ್ಚಿಕೆ, ನೆಚ್ಚಿನ ವ್ಯಕ್ತಿಯಾಗಿರ್ತಾನೆ ಅವನು. ಭಾಳ ಸಾಫ್ಟ್ ಸ್ಪೋಕನ್ನು. ಏನಾದರೂ ಜೈಲಿನಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳಗಳಾದರೆ ಈತನ ಹತ್ರನೇ ಬರ್ತಿರ್ತಾರೆ ಜಗಳ ತಗೊಂಡು. ಅದನ್ನೆಲ್ಲ ಬಗೆಹರಿಸೋದು ಒಳ್ಳೆ ಬುದ್ಧಿವಂತ ಈತ, ಒಳ್ಳೆ ಜಜ್ಮೆಂಟ್ ಕೊಡ್ತಾನೆ ಅಂತ ಅವರೆಲ್ಲ ಈತನ ಹತ್ರನೇ ಬರ್ತಾ ಇರ್ತಾರೆ. ಹೀಗೆ ಇಪ್ಪತ್ತಾರು ವರ್ಷಗಳು ಕಳೆದು ಹೋಗುತ್ತೆ. ಅವನು ಇಪ್ಪತ್ತಾರು ವರ್ಷದಲ್ಲಿ ತುಂಬಾ ಮುದುಕನಾಗಿ ಕಾಣ್ತಾ ಇರ್ತಾನೆ. ಗ ಗಡ್ಡಗಳು ಗಡ್ಡ ಬಿಟ್ಬಿಟ್ಟಿರ್ತಾನೆ, ಬೆ ಬಿಳಿ ಗಡ್ಡಗಳು ಉದ್ದವಾಗಿ ಬೆಳ್ಕೊಂಡ್ಬಿಟ್ಟಿರ್ತವೆ, ತಲೆಯೆಲ್ಲ ಬೆ ಬೆಳ್ಳಗಾಗಿ ಹೋಗಿರುತ್ತೆ, ಮುಖ ಎಲ್ಲ ಸುಕ್ಕುಗಟ್ಟಿಬಿಟ್ಟಿರುತ್ತೆ. ಹೀಗಾಗಿ ಅವನು ಬಹಳ ಓಲ್ಡ್ ಥರ ಕಾಣ್ತಿರ್ತಾನೆ. ಪ್ರೀ ಮೆಚ್ಯೂರ್ ಏಜಿಂಗ್ ಅಂತೀವಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅಲ್ಲಿ ಕೈದಿಗಳು ಉಳಿದವರೆಲ್ಲ ಗ್ರ್ಯಾಂಡ್ ಡ್ಯಾಡ್ ಅಂತ ಕರಿತಿದ್ದಾರೆ, ಅಜ್ಜ ಅಜ್ಜ ಅಂತ ಅವನನ್ನು ಕರಿತಿರ್ತಾರೆ. ಆದರೆ ಎಲ್ಲರಿಗೂ ಮೆಚ್ಚುಗೆ ಆಗಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾನೆ. Everybody loves him in the prison. ಆವಾಗ ಒಂದು ವಿಚಿತ್ರವಾದಂಥ ಒಂದು ಘಟನೆ, ಒಂದು ದಿನ ಅಂಥ ಕೈದಿಗಳ ಫ್ರೆಶ್ ಬ್ಯಾಚ್ ಬರುತ್ತೆ, ಒಂದು ಮತ್ತೊಂದು ಬ್ಯಾಚ್, ಹೊಸ ಬ್ಯಾಚ್ ಅಲ್ಲಿಗೆ ಬರುತ್ತೆ. ಬಂದಾಗ ಇವರೆಲ್ಲ ಇನ್ಮೇಟ್ಸ್ ಎಲ್ಲ ಅವರನ್ನು welcome ಮಾಡ್ಕೊತಾರೆ. Welcome ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರುವಾಗ ಅವ್ರು ತಾವು ಏನು ಮಾಡಿದರು, ಯಾವ ಕ್ರೈಮ್ ಮಾಡಿ ಇಲ್ಲಿಗೆ ಬಂದರು ಅನ್ನೋ ಕೆಲವೊಬ್ಬರದ್ದು ಒಳ್ಳೆ ವೀರಗಾಥೆ ಹೇಳುವಾಗೆ ಹೇಳ್ಕೊಳ್ತಿರ್ತಾರೆ ಕೆಲವರು ಅದನ್ನು. ಈ ಹೊಸ ಬ್ಯಾಚ್ನಲ್ಲಿ ಮಕಾರ್ ಸೆಮಿಯೋನಿಚ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಂದಿರ್ತಾನೆ. ಅವನು ಸರದಿ ಬಂದಾಗ ಅವನು ಹೇಳ್ತಾನೆ, ನಾನು ನನ್ನ ಫ್ರೆಂಡನ ಕುದುರೆಯನ್ನು ತಗೊಂಡು ಹೋಗಿದ್ದೆ, ಅರ್ಜೆಂಟ್ ಇತ್ತು, ಅದಕ್ಕೆ ಅದನ್ನು ತಗೊಂಡು ಹೋಗಿ ಆಮೇಲೆ ಅಲ್ಲಿ ಬಿಟ್ಟೆ ನಾನು, ಅದು ನನ್ನ ಫ್ರೆಂಡ್ದೇ ಅದು, ಅಷ್ಟಾದ್ರೂ ನನ್ನ ಕಳ್ಳ ಅಂತ ಹೇಳಿ ಟ್ರೀಟ್ ಮಾಡಿದ್ರು ನೋಡಿ, ಎಂಥ ಯಕಶ್ಚಿತ ಕಾರಣಕ್ಕೆ ನನ್ನನ್ನು ಜೈಲಿಗೆ ಹಾಕಿಬಿಟ್ರು. ಅಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಅದು ಭಾಳ ಇಂಪಾರ್ಟೆಂಟ್ ನಮಗೆ. ಈಗ ಹೇಳ್ಕೊಳ್ತಿರುವಾಗ ಅವನು ಹೇಳ್ತಾನೆ, ಕೆಲವು ವರ್ಷಗಳ ಹಿಂದೆ ದೊಡ್ಡ ಕಾಂಡ ಮಾಡಿದಾಗ ಯಾರೂ ಹಿಡೀಲಿಲ್ಲ ನನ್ನನ್ನು, ಈಗ ನೋಡಿ ಯಕಶ್ಚಿತ ಕಾರಣಕ್ಕೆ ನನಗೆ ಜೈಲಾಯಿತು. ಹಿಂದೆ ನಾನು ಮಾಡಿದ ಕಾಂಡಕ್ಕೆ ನನಗೆ ದೊಡ್ಡ ಸಜೆ ಆಗಬೇಕಾಗಿತ್ತು, ಆದರೆ ಯಾರೂ ಗೊತ್ತಾಗಲಿಲ್ಲ ಅದು ಅಂತ ಹೇಳ್ಕೊಳ್ತಾನೆ. ಆದರೆ ಅದು ಏನು ಅಂತ ಅವಾಗ ಹೇಳಲ್ಲ. ಆಮೇಲೆ ಅವನು ಈ ಓಲ್ಡ್ ಮ್ಯಾನ್ನ ಕೇಳ್ತಾನೆ, ಆಸ್ಕ್ಯೋನಫ್ನ ಕೇಳ್ತಾನೆ, ಏನು ಏನು ತಾತ ನೀನು ಹೇಗೆ ಬಂದೆ ಇಲ್ಲಿಗೆ ಅಂತ. ಇವನು ಏನು ಹೇಳಲ್ಲ, ಹಾಗೆ ಹೊರಟೋಗ್ತಾನೆ. ಇವನ ಬಿಹೇವಿಯರ್ ನೋಡಿ ಮತ್ತೆ ಉಳಿದವ್ರನ್ನ ಈತ ಕೇಳ್ತಾನೆ, ಏನು ಅಜ್ಜ ಏನು ಹೇಳ್ತಿಲ್ವಲ್ಲ, ನಿಮಗೆ ಗೊತ್ತಾ ಏನಾಗಿತ್ತು? ಅಲ್ಲಿ ಜೈಲ್ ಇನ್ಮೇಟ್ಸ್ ಇವನಿಗೆ ಹೇಳ್ತಾರೆ, ಹೀಗೆ ನೋಡು, ಅವನು ಮಾಡದೇ ಇರತಕ್ಕಂಥ ಒಂದು ಕೊಲೆಗೆ ಅವನಿಗೆ ಶಿಕ್ಷೆ ಆಯಿತು. ಯಾಕಂದರೆ ಆ ಕೊಲೆಗಾರ ಬ್ಲಡ್ ಸ್ಟೇನ್ ಆಗಿರ್ತಕ್ಕಂಥ ಆ ನೈಫ್ ಏನಿತ್ತು ಅದನ್ನು ಈತನ ಬ್ಯಾಗಿನೊಳಗೆ ಇಟ್ಟು ಅವನು ಎಸ್ಕೇಪ್ ಆಗಿಬಿಟ್ಟಿದ್ದ. ಈ ಮಾತನ್ನು ಕೇಳಿದಾಗ ಅವನಿಗೆ ಶಾಕ್ ಹೊಡೆದಂಗಾಗುತ್ತೆ. ಜನರಿಗಿಷ್ಟೇ ಗೊತ್ತು, ಅಷ್ಟೇ ಹೇಳ್ತಾರೆ ಅವರು.
ಅಂದರೆ ಇವನಿಗೊಂದು ಸುಳಿವು ಸಿಕ್ತು, ಈತ ಯಾರು ಅಂತ. ಒಂದು ಎರಡು ಮೂರು ದಿನ ಆದಮೇಲೆ ಮತ್ತೆ ಭೇಟಿಯಾದಾಗ ಆಸ್ಕ್ಯುನಫ್ ಅವನನ್ನು ಕೇಳ್ತಾನೆ, ನಿಮ್ದು ಯಾವ ಊರು ನಿಮ್ದು ಯಾವ ಊರು ಅಂತ ಕೇಳಿದಾಗ ಅವನು ಲಾಡಿಮೀರ್ ಅಂತ ಹೇಳ್ತಾನೆ. ಓಹ್, ಲಾಡಿಮೀರ್ ಅಂತಂದರೆ ಇದು ಅವ್ ಇವಂದು ಕೂಡ ಅದೇ ಊರು. ಅದಕ್ಕೆ ಕೇಳ್ತಾನೆ, ಹಾಗಾದರೆ ನಿನಗೆ ಅಲ್ಲಿ ಇವಾನ್ ಮಿತ್ರಿಚ್ ಆಸ್ಕ್ಯುನಫ್ ಅಂತ ಒಬ್ಬ ವ್ಯಕ್ತಿ ಇದ್ದ, ನೀ ನಿನಗೇನಾದರೂ ಪರಿಚಯ ಇದೆಯಾ ಅಂತ. ಓ, ಬ ಪರಿಚಯ ಬ ಚೆನ್ನಾಗೇ ಪರಿಚಯ ಇದೆ ನನಗೆ, ಆತನ ಬಗ್ಗೆ ಕೇಳಿದ್ದೀನಿ ನಾನು. ಆ ಈಗನೂ ಕೂಡ ಆತನ ಮಕ್ಕಳಿದ್ದಾರೆ, ಒಳ್ಳೆ ಶ್ರೀಮಂತರಿದ್ದಾರೆ ಆತನ ಮಕ್ಕಳು. ಅವರು ಹೇಳ್ತಿರ್ತಾರೆ ಅವರಪ್ಪ ಎಲ್ಲೋ ಸೈಬೀರಿಯಾದಲ್ಲಿ ಇದ್ದಾನೆ ಅಂತ ಹೇಳಿ. ಆಗ ಮತ್ತೆ ಮುಂದುವರೆದು ಕೇಳ್ತಾನೆ, ಇವಾನನ್ನು ನೀನೇನಾದರೂ ಯಾವಾಗಾದರೂ ಮೀಟ್ ಆಗಿದ್ಯಾ, ನೋಡಿದ್ಯಾ ನೀನು ಅಂತ. ಅವನು ಅದಕ್ಕೆ ಉತ್ತರ ಕೊಡಲ್ಲ. ಈ ಮಾತುಕತೆ ನಡೀತಿರ್ಬೇಕಾದ್ರೆ ಮಕಾರ್ ಹೇಳ್ತಾನೆ, ಕಳ್ಳ ಕಳ್ಳತನ ಮಾಡಿದವನು ಕಳ್ಳ ಅಂತ ಸಿದ್ಧ ಸಿದ್ಧ ಆಗೋದು ಯಾವಾಗಂದರೆ ಎವಿಡೆನ್ಸಸ್ ಸಿಕ್ಕಾಗ, ಸಿಗದೆ ಹೋದರೆ ಅವನು ಕಳ್ಳನೇ ಅಲ್ಲ ಅನ್ನುವ ಗಾದೆಯ ಥರ ಅವನು ಆಸ್ಕ್ಯೂನಫ್ಗೆ ಹೇಳ್ತಾನೆ, ನಿನ್ನ ಕೇಸ್ನಲ್ಲಿ ನಿನ್ನ ಬ್ಯಾಗ್ನಲ್ಲಿ ರಕ್ತ ಸಿಕ್ತ ಆಗಿರ್ತಕ್ಕಂಥ ಮರ್ಡರ್ ವೆಪನ್ ಸಿಕ್ತು ಅಂದಾಗ ಮತ್ತು ನೀನೇ ನೀನು ಮರ್ಡರ್ ಮಾಡದೇ ಇದ್ದರೆ ನೀನು ಮಲಗಿದಾಗ ನಿನ್ನ ತಲೆ ಕೆಳಗಿರ್ತಕ್ಕಂಥ ಆ ಚೀಲದಲ್ಲಿ ಯಾವನು ಬಂದು ಇಡ್ತಾನೆ ಅಂತ ಪ್ರಶ್ನೆಯನ್ನು ಮಾಡ್ತಾನೆ ಅವನು. ಅವಾಗ ಇವನಿಗೆ ಆಶ್ಚರ್ಯ ಆಗುತ್ತೆ, ಅದು ನನ್ನ ತಲೆ ಕೆಳಗೆ ಇತ್ತು, ಈ ವಿಚಾರ ಬೇರೆ ಯಾರಿಗೂ ಗೊತ್ತಿಲ್ಲ, ಇಷ್ಟೊಂದು ಡೀಟೇಲ್ ಆಗಿ ಗೊತ್ತಾಗಿದೆ ಅಂದರೆ ಇದು ಇವನೇ ಮಾಡಿರೋದು. ಅವನಿಗೆ ಒಂದು ರೀತಿಯ ಕನ್ಫರ್ಮ್ ಆದಂಗೆ ಆಗತ್ತೆ, ಇವನು ಇವನೇ ಕೊಲೆ ಮಾಡಿಬಿಟ್ಟು ಚಾಕುವನ್ನು ನನ್ನ ಬ್ಯಾಗ್ನಲ್ಲಿ ಇವನು ಇಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ. ಆವಾಗ ಕೋಪ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಿಟ್ಟು ತೀರಿಸ್ಕೋಬೇಕು, ಇವ್ ಇವನನ್ನು ಕೊಂದು ಬಿಡಬೇಕು ಅನ್ನುವಷ್ಟು ಸಿಟ್ಟು ಬರ್ತದೆ. ಆವಾಗ ಅಮಾಯಕನಾಗಿರ್ತಕ್ಕಂಥ ನನಗೆ ಇಪ್ಪತ್ತಾರು ವರ್ಷ ನನಗೆ ಹೊಡೆತ ತಿಂದು ಜೈಲಿನಲ್ಲಿ ಕೊಳಿಬೇಕಾದಂಥ ಪರಿಸ್ಥಿತಿ ತಂದಿಟ್ನಲ್ಲ ಅಂಥೇಳಿ ಇವನು ಭಾಳ ಕೋಪ ಬರುತ್ತೆ. ಆದರೆ ತಡ್ಕೊಳ್ತಾನೆ, ಗೊತ್ತಾಗುತ್ತೆ ಇವನೇ ಅಂತ. ಆದರೆ ಈಗ ಏನು ಮಾಡೋಕ್ಕಾಗಲ್ಲ, ಅವನು ಬಾಯಿ ಬಿಟ್ಟು ನಾನೇ ಮಾಡಿನಂತ ಕೂಡ ಅವನು ಹೇಳಲ್ಲ. ಈಗ ಇಬ್ಬರಿಗೂ ಗೊತ್ತಾಗಿದೆ ಸತ್ಯ ಏನು ಅಂಥೇಳಿ. ಒಂದಷ್ಟು ದಿನ ಆದಮೇಲೆ ಒಂದು ದಿನ ಏಕಾಏಕಿ ಮಕಾರ ಬಂದು ಗುಳೋ ಅಂತ ಅಳ್ಳಿಕ್ಕೆ ಶುರು ಮಾಡ್ತಾನೆ. ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ಬಿಡು ಅಂತ. ಯಾಕೆ, ನಾನ್ಯಾಕೆ ನಿನ್ನನ್ನು ಕ್ಷಮಿಸಲಿ ಅಂತ ಈತ ಕೇಳ್ತಾನೆ. ಆವಾಗ ಅವನು ಬಾಯಿ ಬಿಡ್ತಾನೆ, ಇಲ್ಲ ನನಗೆ ನಿನಗೆ ಭಾಳ ಅನ್ಯಾಯ ಮಾಡಿಬಿಟ್ಟೆ ನಾನು. ಅವತ್ತು ನಿನ್ನ ಪಕ್ಕದ ರೂಮ್ನಲ್ಲಿರ್ತಕ್ಕಂಥ ಮರ್ಚೆಂಟ್ ಹತ್ರ ದುಡ್ಡು ಇದ್ದಿದ್ದನ್ನು ನೋಡಿದ್ದೆ ನಾನು, ಅವನನ್ನು ಕೊಂದು ನಿನ್ನನ್ನು ಕೊಲ್ಲಲಿಕ್ಕೆ ಬಂದಿದ್ದೆ ನಾನು.
ಆ ಟೈಮ್ನಲ್ಲಿ ಸ್ವಲ್ಪ ಅಲ್ಲಿ ಎಡವಟ್ಟಾಯಿತು, ಗಲಾಟೆ ಆಗಿಬಿಡ್ತು, ಕೂಗಿಬಿಟ್ರು. ಅದಕ್ಕೋಸ್ಕರ ಓಡಿ ಹೋಗುವಾಗ ಇದನ್ನು ನಿನ್ನ ಬ್ಯಾಗಲ್ಲಿ ಇಟ್ಬಿಟ್ರೆ ನೀನು ಸಿಕ್ಕಾಕೊಳ್ತೀಯಾ, ಅಂದರೆ ನಾನು ಸೇಫ್ ಆಗಿಬಿಡ್ತೀನಿ ಅಂಥೇಳಿ ಅಲ್ಲಿ ಇಟ್ಬಿಟ್ಟು ನಾನು ಓಡಿ ಹೋದೆ. ಈಗ ನನಗೆ ಆ ಗಿಲ್ಟ್, ನಿನ್ನನ್ನು ನೋಡಿದ ಮೇಲೆ ನಿನ್ನಂಥ ಒಳ್ಳೆಯವನಿಗೆ ನಾನು ಇಂಥದ್ದೊಂದು ಅನ್ಯಾಯ ಮಾಡಿಬಿಟ್ನಲ್ಲ ಅಂತ ನನಗೆ ಭಾಳ ಬೇಜಾರಾಗ್ತಿದೆ, ಅದಕ್ಕೋಸ್ಕರ ನನ್ನನ್ನು ಕ್ಷಮಿಸ್ಬಿಡು ಅಂತ. ಇವನಂತಾನೆ, ಕ್ಷಮಿಸೋಕೆ ನಾನು ಯಾರು, ನಾನು ನಾನೇನೂ ಅಲ್ಲ ಕ್ಷಮಿಸೋಕ್ಕೆ, ಹಿಂಗೆ ಮಾಡಬಾರ್ದಾಗಿತ್ತು ನೀನು ಅಂತ ಅಷ್ಟೇ ಹೇಳ್ತಾನೆ. ಇವನು ವಿಚಾರವನ್ನು ಹೇಳಿದ ಮೇಲೆ ಅವನಿಗೆ ಇನ್ನೂ ಕಷ್ಟ ಅನಿಸ್ಬಿಡುತ್ತೆ. ಹೀಗೆ ಒಂದು ಹದಿನೈದು ದಿವಸ ಕಳೆಯುತ್ತೆ. ಒಂದು ದಿನ ಕೆಲಸಕ್ಕೆ ಎಲ್ಲ ಕೈದಿಗಳು ಹೋಗ್ತಿರುವಾಗ ಆ ಕೊನೆಯಲ್ಲಿ ಇವನು ಬರ್ತಾ ಇರ್ತಾನೆ. ಏನೋ ಅಲ್ಲಿ ಶಬ್ದ ಆಗಿದ್ದು ಕಾಣಿಸುತ್ತೆ. ಸ್ವಲ್ಪ ಮಣ್ಣು ಹೊರಗಡೆ, ಇಲಿ ಕೆದರಿದರೆ ಹೇಗೆ ಆ ಮಣ್ಣು ಹೊರಗಡೆ ಬರುತ್ತಲ್ಲ, ಆ ಥರ ಒಂದಷ್ಟು ಮಣ್ಣು ಬಂದಿರುತ್ತೆ. ಏನೋ ವಿಚಿತ್ರ ಕಾಣ್ತಾ ಇದೆಯಲ್ಲ ಅಂಥೇಳಿ ಸ್ವಲ್ಪ ನಿಂತ್ಕೊಂಡು ನೋಡ್ತಾನೆ. ನೋಡಿದರೆ ಅಲ್ಲಿ ಮಾಕಾರ್ ಆ ಮಲಗಲಿಕ್ಕೆ ಶೆಲ್ಫ್ಗಳು ಮಾಡಿರ್ತಾರೆ. ಆ ಶೆಲ್ಫಿನ ಕೆಳಗಡೆ ಇವನು ಒಳಗಡೆ ತೂರಿರ್ತಾನೆ. ಒಳಗಡೆ ತೂರಿ ಮಣ್ಣನ್ನು ತನ್ನ ಬೂಟಿನಲ್ಲಿ ಹಾಕ್ಕೊಂಡು ಬರೋದು ಅದನ್ನು ಈತ ನೋಡ್ಬಿಡ್ತಾನೆ. ನೋಡಿಯೋ ನೋಡ್ಲಾರ್ದಂಗೆ ಅಲ್ಲಿಂದ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆಸ್ಕಿನೋಫ್ ತನ್ನನ್ನು ನೋಡ್ದ ಅಂತ ಮಾಕಾರಿಗೆ ಗೊತ್ತಾಗ್ಬಿಡುತ್ತೆ. ಅವನು ಬಂದು ಇವನ ಕೈಯನ್ನು ಹಿಡಿ ಹಿಡಿ ಹಿಡಿದು ನಿಲ್ಲಿಸ್ತಾನೆ. ನೋಡು, ಈ ವಿಚಾರನ ಯಾರ ಮುಂದೂ ಹೇಳ್ಕೊಡುದು ನೀನು. ಈಗ ನಾ ನಾನು ಈಗ ಹೊರಗಡೆ ಹೋಗಲಿಕ್ಕೆ ಕೆಳಗೆ ಸುರಂಗವನ್ನು ತೆಗಿತಾ ಇದ್ದೀನಿ, ನಾನು ಎಸ್ಕೇಪ್ ಆಗ್ತೀನಿ, ನಿನಗೂ ನನ್ನ ಜೊತೆಯಲ್ಲಿ ಎಸ್ಕೇಪ್ ಆಗಲಿಕ್ಕೆ ಅನುಕೂಲ ಮಾಡಿಕೊಡ್ತೀನಿ, ನೀನು ಯಾರಿಗೂ ಹೇಳೋದ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಂತ ತಾಕೀತು ಮಾಡ್ತಾನೆ. ಇವನು ಏನು ಹೇಳಕ್ಕೆ ಹೋಗಲ್ಲ, ಅವಾಗ ಸುಮ್ಮನೆ ಆಗ್ಬಿಡ್ತಾನೆ. ನೋಡಿನೂ ಸು ಸುಮ್ಮನೆ ಆಗ್ತಾನೆ. ಅವನೇನು ಮಾಡ್ತಿರ್ತಾನೆ, ದಿನಾ ಒಂದಷ್ಟು ತೆಗೆದು ಬೂಟ್ ಒಳಗಡೆ ಹಾಕ್ಕೊಂಡು ಮಣ್ಣನ್ನು ಅದನ್ನು ಸಾಗಿಸ್ತಾ ಇರ್ತಾನೆ. ಹೀಗೆ ನಿಧಾನವಾಗಿ ಮಾಡ್ತಾ ಇರ್ತಾನೆ. ಅದನ್ನು ಬೇರೆಯವರು ಕೂಡ ನೋಡ್ಬಿಡ್ತಾರೆ. ಆ ಮಣ್ಣು ಅಲ್ಲಿ ಬಿದ್ದಿದ್ದನ್ನು ನೋಡಿ ಕೆಲವರು ಹೋಗಿ ನೋಡ್ತಾರೆ, ಅಲ್ಲಿ ಒಂದು ಹೋಲ್ ಆಗಿರುತ್ತೆ, ಅಂದರೆ ಗೋಡೆ ಒಳಗಡೆ ಒಂದು ಟನಲ್ ಆಗ್ತಾ ಇರೋದನ್ನು ನೋಡ್ತಾರೆ ಅವರು. ಗಾಬರಿ ಆಗ್ಬಿಡುತ್ತೆ ಅವರಿಗೆ. ಹೋಗಿ ಜೈಲರಿಗೆ ಹೇಳ್ತಾರೆ, ಯಾರೋ ಈ ಥರ ಒಂದು ಹೋಲ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಹೌದಾ, ಬಂದು ಅವರು ನೋಡ್ತಾರೆ, ಅಲ್ಲಿ ಹೋಲ್ ಆಗಿಬಿಟ್ಟಿರ್ತದೆ. ಈಗ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಯಾರೋ ಒಳಗಡೆ ಇದ್ದವರು ಮಾಡಿದ್ದಾರೆ ಅಂತ. ಎಲ್ಲರನ್ನೂ ವಿಚಾರಣೆ ಮಾಡ್ತಾರೆ, ಎಲ್ಲರನ್ನೂ ಕರೆಸಿ ವಿಚಾರ ಮಾಡ್ತಾರೆ, ಯಾರೂ ಒಪ್ಕೊಳ್ಳಲ್ಲ. ಸತ್ಯ ತಿಳಿಬೇಕು ಅಂತಂದರೆ ಅದು ಅಜ್ಜನ್ನೇ ಕೇಳಬೇಕು ಅಂಥೇಳಿ ಆಸ್ಕಿನೋಫ್ನ ಹತ್ರ ಬಂದು ಕೇಳ್ತಾರೆ, ಇವಾನ್ ಸರ್ ಪ್ಲೀಸ್ ಹೇಳಿ, ನೀವು ಯಾರು ಮಾಡಿದ್ದು ಇದನ್ನು, ನಿಮಗೇನಾದರೂ ಗೊತ್ತಾ ಈ ವಿಚಾರವಾಗಿ? ಯಾಕಂದರೆ ನೀವು ಸುಳ್ಳು ಹೇಳುವವರಲ್ಲ, ಇದ್ದದ್ದನ್ನು ಹೇಳಿಬಿಡಿ, ಇದು ಯಾರು ಮಾಡಿದ್ದು ಅಂತ.
ಅವಾಗ ಇವನ ಕಣ್ಣುಗಳು ದುರ್ಗುಟ್ಕೊಂಡು ನೋಡ್ತಾ ಇದ್ದಾನೆ, ಅವನು ಇವನ ಕಡೆ ನೋಡ್ತಾ ಇದ್ದಾನೆ ಮಕಾರ್. ಇವನು ಒಂದು ಸಲ ಮಕಾರ್ ಕಡೆ ಹಿಂಗೆ ನೋಡ್ತಾನೆ. ಅವಾಗ ಹೇಳ್ತಾನೆ, ನನ್ ನಾ ಈ ವಿಚಾರವಾಗಿ ನನಗೇನು ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಯಿತು ಅಂತ ಹೇಳ್ಬಿಡ್ತಾನೆ. ಅಂದರೆ ಅವರು ಸತ್ಯ ಹೇಳ್ತಾನೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಆದರೆ ಈತ ಸುಳ್ಳು ಹೇಳ್ಬಿಡ್ತಾನೆ. ತನ್ನನ್ನು ಈ ಸ್ಥಿತಿಗೆ ತಂದಿದ್ದಾನೆ, ಇಪ್ಪತ್ತಾರು ವರ್ಷ ಅನುಭವಿಸಿದ್ದಾನೆ ಅಂತೆ ಒಳಗಡೆ ಅಷ್ಟೊಂದು ಕುದೀತಾ ಇದೆ ಅವನಿಗೆ. ಅಷ್ಟಾದರೂ ಕೂಡ ನನಗೆ ಗೊತ್ತಿಲ್ಲ ಅಂದ್ಬಿಡ್ತಾನೆ ಅವನು, ಮುಚ್ಚಿಟ್ಬಿಡ್ತಾನೆ. ಈಗ ಏನು ಹೇಳಿಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ, ಆಯ್ತು ಬಿಡಿ ಅಂಥೇಳಿ ಅವರು ಪೊಲೀಸ್ ಆಫೀಸರ್ ಸುಮ್ಮನೆ ಆಗ್ಬಿಡ್ತಾರೆ. ಒಂದು ಎರಡು ದಿನ ಬಿಟ್ಟು ಮಕಾರ್ ಇವನು ಕೋಣೆಗೆ ಬರ್ತಾನೆ. ಬಂದು ಬೆಡ್ ಪಕ್ಕದಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಂಡು ಮಾತಾಡಲಿಕ್ಕೆ ಅವನು ಹೇಳ್ತಾನೆ, ನೀನು ಅಯ್ಯ ನೀನು ಬರಬೇಡ ಇಲ್ಲಿ, ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ, ಹೋಗಿ ಇಲ್ಲಿಂದ. ಅಲ್ಲ, ನೀನು ನನ್ನನ್ನು ಯಾಕೆ ಬಚಾವ್ ಮಾಡಿದೆ ಅಂತ ಕೇಳ್ತಾನೆ. ಇವನಿಗೆ ಈ ಒಂದು ಆ್ಯಕ್ಟ್ ಏನಿದೆಯಲ್ಲ, ಆ್ಯಕ್ಟ್ ಆಫ್ ಮರ್ಸಿ, ಇದು ತುಂಬಾ ಇವನಿಗೆ ಪ್ರಭಾವಿತನನ್ನಾಗಿ ಮಾಡಿಬಿಡುತ್ತೆ. ಎಂಥ ವ್ಯಕ್ತಿಯಪ್ಪ, ಅನ್ಯಾಯವಾಗಿ ನಾನು ಅವನನ್ನು ಇಪ್ಪತ್ತಾರು ವರ್ಷ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡಿದೆ, ಇಡೀ ಜೀವನನೇ ಹಾಳಾಗೋಯ್ತು ಅವನದು. ಅಷ್ಟಾದರೂ ಕೂಡ ನನ್ನ ಮೇಲೆ ಸ್ವಲ್ಪನೂ ಕೋಪ ಇಲ್ಲಲ್ಲ, ನನ್ನನ್ನು ಕಾಪಾಡಿಬಿಟ್ನಲ್ಲ ಅಂಥೇಳಿ ಆ ಒಳ ಮನಸ್ಸು ಅವನಿಗೆ ಚುಚ್ಚಲಿಕ್ಕೆ ಶುರುವಾಗುತ್ತೆ. ಕಾನ್ಷಿಯನ್ಸ್ ಅಂತೀವಲ್ಲ, ಆ ಕಾನ್ಷಿಯನ್ಸ್ ಪ್ರಿಕ್ ಮಾಡುತ್ತೆ. ಆಗ ಬಂದು ಕಾಲಿಗೆ ಬಿದ್ದು ಕೇಳ್ಕೊಳ್ತಾನೆ, ದಯಮಾಡಿ ನನ್ನನ್ನು ಕ್ಷಮಿಸಿಬಿಡು ಅಂತ. ಆ್ಯಕ್ಚುಲಿ ನಾನು ಆ ಟೈಮಲ್ಲಿ ನಿನ್ನನ್ನು ಕೂಡ ಮರ್ಡರ್ ಮಾಡಿಬಿಡ್ತಾ ಇದ್ದೆ, ಆದರೆ ಅಲ್ಲಿ ಸ್ವಲ್ಪ ಗಲಾಟೆ ಆಗಿದ್ದಕ್ಕೆ ನಾನು ಅಲ್ಲಿ ಹೊರಟು ಹೊರಟೋದೆ, ನನ್ನನ್ನು ಕ್ಷಮಿಸಿಬಿಡು ಅಂಥೇಳಿ ಗೋಳಾಡ್ತಾನೆ. ಅದಕ್ಕೆ ಇವನಂತಾನೆ, ಈಗ ಗೋಳಾಡಿ ಏನು ಪ್ರಯೋಜನ ಇಲ್ಲಪ್ಪ, ಎಲ್ಲ ಆಗಿ ಹೋಗಿದೆ. ಅಷ್ಟಕ್ಕೂ ಮತ್ತೆ ಮಕಾರ್ ಹೇಳ್ತಾನೆ, ಈಗಲಾದರೂ ನಾನು ಪಶ್ಚಾತ್ತಾಪ ಪಟ್ಟು ನಾನೇ ಮರ್ಡರ್ ಮಾಡಿದ್ದೆ ಅಂತ ಒಪ್ಪಿಕೊಂಡು ನಿನ್ನನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಈಗ ಬಿಡುಗಡೆಯಾಗಿ ಏನು ಪ್ರಯೋಜನ, ಇಪ್ಪತ್ತಾರು ವರ್ಷ ಆಯಿತು, ಈಗ ನನ್ನ ಹೆಂಡತಿ ಸತ್ತೋಗಿರ್ಬೋದು ಈಗ, ಆಮೇಲೆ ಈಗ ಹೋದರೆ ನನ್ನ ಮಕ್ಕಳು ನನ್ನನ್ನು ಗುರುತು ಕೂಡ ಹಿಡಿಯಲ್ಲ, ಈಗ ಹೋಗಿ ಏನು ಮಾಡಲಿ ನಾನು, ನನಗೆ ಬೇ ಹೋಗೋ ಇಚ್ಛೆನೂ ಇಲ್ಲ, ಹೋದರೆ ಏನೂ ಆಗಲ್ಲ ಹೊರಗಡೆ, ಅದಕ್ಕೋಸ್ಕರ ನಾನು ಇಲ್ಲೇ ಇರ್ತೀನಿ, ನೀನೇನು ಮಾಡೋದು ಬೇಡ, ಆ ದೇವರಿದ್ದಾನೆ, ದೇವರೇ ನೀನು ಕ್ಷಮಿಸ್ತಾನೆ, ಹೋಗು. ಆಗ ಒಂದು ಮಾತನ್ನು ಹೇಳ್ತಾನೆ ಜೊತೆಗೆ, ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, maybe I am worse than you ಅಂತಾನೆ. ಈ ಮಾತನ್ನು ಯಾಕೆ ಹೇಳ್ತಾನೆ ಅನ್ನೋದು ಬಾ ಎಲ್ಲರೂ ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು, ನಮ್ಮ ನಮ್ಮ ವಿವೇಚನೆಗೆ ಬಿಡೋಣ ಅದನ್ನು. ಯಾಕೆ ಆಸ್ಕ್ಯೂನ್ ಆಫ್ ಯಾಕೆ ಈ ಮಾತನ್ನು ಹೇಳ್ದ, maybe I am worse than you, maybe I deserved it ಅನ್ನುವ ಮಾತನ್ನು ಹೇಳ್ತಾನೆ.
ಇದು ಅವನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಅವನು ಎಷ್ಟು ಗೋಳಾಡ್ತಾನೆ, ಇಲ್ಲ ನಾನು ಒಪ್ಕೊಳ್ತೀನಿ ಒಪ್ಕೊಳ್ತೀನಿ ಅಂತ. ಪ್ರಯೋಜನ ಇಲ್ಲ, ಬೇಡ ಬೇಡ ಅಂತ ಇವನು ಹೇಳ್ತಾನೆ. ಆದರೂ ಮಕಾರ್ಗೆ ಈ ಥರ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಒಂದು ದಿನ ಜೈಲರ್ಗೆ ಹೇಳ್ತಾನೆ, ಸ್ವಾಮಿ, ಹಿಂದೆ ಒಂದು ಈ ಥರ ಮರ್ಡರ್ ನಡೆದಿತ್ತು, ಆ ಮರ್ಡರನ್ನು ನಾನೇ ಮಾಡಿದ್ದೆ, ನಾನೇ ಮಾಡಿ ನನ್ನ ಆ ಚಾಕುವನ್ನು ಈ ಇವನ ಬ್ಯಾಗಲ್ಲಿ ಇಟ್ಟಿದ್ದೆ, ಇದೇ ನಿಜ, ಅದಕ್ಕೆ ಇದನ್ನು ಕೋರ್ಟಿಗೆ ಕೋರ್ಟಿಗೆ ಈ ವಿಚಾರವನ್ನು ತಿಳಿಸಿ ಅಂತೇಳಿ ಕೋರ್ಟಿಗೆ ಅದು ತಿಳಿಸ್ತಾರೆ ಆ ವಿಚಾರವನ್ನು. ಈತನಿಗೆ ಬಿಡುಗಡೆ ಆಗತ್ತೆ. ಆದರೆ ಇಷ್ಟರಲ್ಲಿ ಎಷ್ಟೋ ದಿನ ಕಳೆದು ಹೋಗಿರುತ್ತೆ. ಈ ಪ್ರೊಸೆಸ್ ಎಲ್ಲ ನಡೆದು ಇವನು ನಿರ್ದೋಷಿ ಅಂತ ಆಗಿ ಆ ಆರ್ಡರ್ ಬರೋವರೆಗೂ, ನಿಮಗೆಲ್ಲ ಗೊತ್ತು ಈ ಕೋರ್ಟಿನ ವ್ಯವಹಾರಗಳು ಹೇಗಿರ್ತವೆ. ಒಂದು ನ್ಯಾಯ ಸಿಗಬೇಕಂದ್ರೆ ಎಷ್ಟೋ ವರ್ಷಗಳನ್ನು ಎಷ್ಟೋ ವರ್ಷಗಳ ಕಾಯಬೇಕಾಗತ್ತೆ. ಅಲ್ಲಿ ಕೂಡ ಅದೇ ನ್ಯಾಯ ವ್ಯವಸ್ಥೆ ಇರೋದ್ರಿಂದ, ಝಾರ್ ಇದ್ದರೂ ಕೂಡ ನ್ಯಾಯ ವ್ಯವಸ್ಥೆ ಅನ್ನೋದೊಂದಂತೂ ಇದ್ದೇ ಇರುತ್ತೆ. ಆವಾಗ ಆ ಆರ್ಡರ್ ವ ಜೈಲಿಗೆ ಬರುತ್ತೆ. ಅಸ್ಕ್ಯೂನಾಫ್ನ ಬಿಡುಗಡೆ ಮಾಡಬೇಕು, ಅವನು ನಿರ್ದೋಷಿ ಅಂತ ಕೋರ್ಟ್ನಿಂದ ತೀರ್ಮಾನ ಆಗಿದೆ, ಹಾಗಾಗಿ ಅವನನ್ನು ಬಿಡಬೇಕು ಅಂತ ಆರ್ಡರ್ ಬರುತ್ತೆ. ಆರ್ಡರ್ ಬಂದ ದಿನ ಅಸ್ಕ್ಯೂನಾಫ್ ಸತ್ತು ಎಷ್ಟೋ ದಿನಗಳಾಗಿರುತ್ತೆ.